ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಹದಿನಾರನೇ ವಚನದಿಂದ ಇಪ್ಪತ್ತನೇ ವಚನದವರೆಗೂ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ನಿಮಗೂ ಇನ್ನು ಬುದ್ಧಿ ಇಲ್ಲವೇ? ಬಾಯೊಳಕ್ಕೆ ಹೋಗುವಂಥದ್ದು ಹೊಟ್ಟೆಯಲ್ಲಿ ಸೇರಿ ಬಹಿರ್ದೇಶಕ್ಕೆ ಹೋಗುತ್ತದೆಂದು ನಿಮಗೆ ತಿಳಿಯಲಿಲ್ಲವೋ? ಆದರೆ ಬಾಯಿಯೊಳಗಿಂದ ಹೊರಡುವಂಥವುಗಳು ಮನಸ್ಸಿನೊಳಗಿಂದ ಬರುತ್ತವೆ, ಇವೇ ಮನುಷ್ಯನನ್ನು ಹೊಲೆ ಮಾಡುವವು. ಹೇಗೆಂದರೆ ಮನಸ್ಸಿನೊಳಗಿಂದ ಕೆಟ್ಟ ಆಲೋಚನೆ, ಕೊಲೆ, ಹಾದರ, ಸೂಳೆಗಾರಿಕೆ, ಕಳ್ಳತನ, ಸುಳ್ಳು ಸಾಕ್ಷಿ, ಬೈಗುಳ ಹೊರಟು ಬರುತ್ತವೆ. ಮನುಷ್ಯನನ್ನು ಕೆಡಿಸುವಂಥವುಗಳು ಇವೆ. ಆದರೆ ಕೈ ತೊಳಕೊಳ್ಳದೆ ಊಟ ಮಾಡುವುದು ಮನುಷ್ಯನನ್ನು ಕೆಡಿಸುವುದಿಲ್ಲ ಅಂದನು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಒಂದು ದಿನದಲ್ಲಿ ವಾಕ್ಯದಲ್ಲಿ ನೋಡುವಾಗ ನಾವು ಯಾವುದರಿಂದ ಹೊಲಸಾಗುತ್ತೇವೆ ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಊಟ ಮಾಡುವಂತ ಆಹಾರದಿಂದ ಹೊಲಸಾಗುವುದಿಲ್ಲ, ನಮ್ಮ ಬಾಯಿ ಒಳಗಿಂದ ಹೊರಡುವಂತ ಮಾತಿನಿಂದ ನಾವು ಹೊಲಸಾಗುತ್ತೇವೆ ಎಂಬುದಾಗಿ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಲೋಕದಲ್ಲಿ ಜೀವಿಸುವಾಗ ಅನೇಕ ರೀತಿಯಾದಂತ ಆಹಾರ ಪದಾರ್ಥಗಳನ್ನು ನಾವು ಸೇವಿಸುವಂತವರಾಗಿದ್ದೇವೆ. ನಾವು ಅನ್ನ, ಸಾಂಬಾರ್, ರೊಟ್ಟಿ, ಪಲ್ಯ ಮತ್ತು ಅನೇಕ ವಿಧವಾದ ಆಹಾರಗಳನ್ನು ಸೇವಿಸುವಾಗಲೂ ಕೂಡ ನಾವು ಹೊಲಸಾಗುವುದಿಲ್ಲ. ಅವೆಲ್ಲವುಗಳು ನಾವು ತಿಂದಾಗಲೂ ಕೂಡ ಅದು ಬಹಿಲಾದ ಪ್ರದೇಶಕ್ಕೆ ನಮ್ಮ ಜೀವಿತದಿಂದ ಅದು ಹೋಗುವಂತದಾಗಿದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಾವು ಯಾವುದರಿಂದ ಹೊಲಸಾಗುತ್ತೇವೆ ಎಂಬುದಾಗಿ ನೋಡುವಾಗ ನಮ್ಮ ಬಾಯಿ ಒಳಗಿಂದ ಹೊರಡುವಂತ ಮಾತುಗಳಿಂದ ನಾವು ಹೊಲಸಾಗುತ್ತೇವೆ ಎಂಬುದಾಗಿ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಮ್ಮ ಬಾಯಿಯಿಂದ ಯಾವೆಲ್ಲ ಮಾತುಗಳು ಹೊರಡುವಾಗ ನಾವು ಹೊಲಸಾಗುತ್ತೇವೆ ಎಂಬುದಾಗಿ ನೋಡುವಾಗ ನಮ್ಮ ಬಾಯಿಂದ ಹೊರಡುವಂತ ಕಳ್ಳತನದ ಮಾತು, ಸುಳ್ಳು ಮಾತು, ಸೂಳೆಗಾರಿಕೆ ಮತ್ತು ಸುಳ್ಳು ಸಾಕ್ಷಿ, ವಂಚನೆ, ಮೋಸ, ಇವೆಲ್ಲವುಗಳು ನಮ್ಮ ಬಾಯಿಂದ ಹೊರಡುವಾಗ ನಾವು ನಮ್ಮ ಜೀವಿತವನ್ನು ಹೊಲಸು ಮಾಡಿಕೊಳ್ಳುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಅನೇಕ ಪದಾರ್ಥಗಳನ್ನು ನಾವು ಸೇವಿಸುವಾಗಲೂ ಕೂಡ ನಮ್ಮ ಜೀವಿತ ಹೊಲಸಾಗುವುದಿಲ್ಲ. ನಮ್ಮ ಬಾಯಿಂದ ಕೆಟ್ಟ ಮಾತುಗಳು ಹೊರಡುವಾಗ ನಮ್ಮ ಜೀವಿತವು ಹೊಲಸಾಗುವಂತದಾಗಿದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವು ಹೊಲಸಾಗದೆ ನಾವು ಶುಚಿಯಾಗಿ ಈ ಲೋಕದಲ್ಲಿ ಜೀವಿಸಬೇಕೆಂಬುದಾಗಿ ನೋಡುವಾಗ ನಾವು ಯಾವ ರೀತಿಯಾಗಿ ಜೀವಿಸಬೇಕೆಂಬುದಾಗಿ ನೋಡುವಾಗ, ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಮಾತನಾಡುವಂತ ಮಾತು ಶುದ್ಧವಾಗಿರಬೇಕು, ಸಮಾಧಾನವಾಗಿ, ಶಾಂತಿ, ಪ್ರೀತಿ, ಅನ್ಯೋನ್ಯತೆ, ಕರುಣೆ, ದಯೆ ತೋರಿದಂತ ಮಾತುಗಳು ನಮ್ಮವುಗಳಾಗಿರಬೇಕು. ಆವಾಗ ನಾವು ಈ ಲೋಕದಲ್ಲಿ ಅನೇಕ ಜನರಿಗೆ ಆಶ್ರಯವಾಗುತ್ತೇವೆ, ಅನೇಕ ಜನರಿಗೆ ಮಾರ್ಗದರ್ಶಕರಾಗುತ್ತೇವೆ. ಯಾಕೆ ಎಂಬುದಾಗಿ ನೋಡುವಾಗ, ನಮ್ಮ ಬಾಯಿಂದ ಹೊರಡುವಂತ ಪ್ರತಿಯೊಂದು ಮಾತುಗಳು ಶುದ್ಧವಾಗಿದೆ. ನಮ್ಮ ಬಾಯಿಂದ ಹೊರಡುವಂತ ಪ್ರತಿಯೊಂದು ಮಾತುಗಳು ಅದು ಯಥಾರ್ಥವಾಗಿರಬೇಕು, ದಯೆ ತೋರುವಂತದಾಗಿರಬೇಕು. ಈ ಲೋಕದ ಜನರಿಗೆ ನಮ್ಮ ಮಾತುಗಳು ಕರುಣೆ ತೋರುವಂತದಾಗಿರಬೇಕು. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವಜನರೇ, ಆವಾಗಲೇ ನಾವು ಈ ಲೋಕದಲ್ಲಿ ಶುದ್ಧರಾಗಿ ಜೀವಿಸುವಂತವರಾಗಿದ್ದೇವೆ. ಇಲ್ಲವಾದರೆ ನಾವು ಹೊಲಸಾಗಿ ಜೀವಿಸುತ್ತೇವೆ. ಯಾ ನಾವು ಹೊಲಸು ಯಾವ ರೀತಿಯಾಗಿ ಜೀವಿಸ್ತೇವೆ ಎಂಬುದಾಗಿ ವಾಕ್ಯದಲ್ಲಿ ಸ್ಪಷ್ಟವಾಗಿ ನೋಡುತ್ತಾ ಇದ್ದೇವೆ. ಕಳ್ಳತನದಿಂದ, ನಾವು ಮಾಡುವ ಮೋಸತನದಿಂದ, ಸೂಳೆಗಾರಿಕೆ, ವ್ಯಭಿಚಾರ ಮತ್ತು ಅನೇಕ ಕೆಟ್ಟ ಮಾತುಗಳಿಂದ ನಾವು ಹೊಲಸಾಗುವಂತವರಾಗಿದ್ದೇವೆ. ಈ ಲೋಕದಲ್ಲಿ ನಾವು ಆಹಾರ ಸೇವನೆ ಮಾಡುವುದರಿಂದ ಹೊಲಸಾಗುವುದಿಲ್ಲ. ನಮ್ಮ ಬಾಯಿಯಿಂದ ಬರ್ತಕ್ಕಂತ ಹೊಲಸು ಮಾತುಗಳಿಂದ ನಾವು ಹೊಲಸಾಗುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಈ ಲೋಕದಲ್ಲಿ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಕೆಟ್ಟ ಮಾತುಗಳಾಡ್ತಾ ಇದ್ದೇವಾ, ಒಳ್ಳೆ ಮಾತುಗಳನ್ನ ಆಡ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.